Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನರೇಗಾ ಮನ್ರೇಗಾ ಆಗುತ್ತೆ, ಮನ್ರೇಗಾ ವಿ ಬಿ ಜಿ ರಾಮ್ಜಿ ಆಗಿದೆ. ಕಾಂಗ್ರೆಸ್ನವ್ರಿಗೆ ಅದರಲ್ಲಿ ರಾಮ ಕಾಣ್ತಾ ಇದ್ದಾನೆ.
ಎರಡು ಸಾವಿರದ ಐದರಲ್ಲಿ ನರೇಗಾ ಬಂತು.
ಹ್ಮ್ ಹ್ಮ್
ಮನ್ರೇಗಾ ಯಾಕಾಗ್ಲಿಲ್ಲ ಅವತ್ತದು?
ಹ್ಮ್
ನರೇಗಾ ಇದ್ದಿದ್ದು.
ಹ್ಮ್
ಎರಡ್ ಸಾವಿರದ ಒಂಬತ್ತರಲ್ಲಿ ಜ್ಞಾನೋದಯ ಆಯಿತು, ಅದು ಮನ್ರೇಗಾ ಆಯಿತು.
ಹ್ಮ್ ಹ್ಮ್ ಮಹಾತ್ಮ ಗಾಂಧಿ
ಮಹಾತ್ಮ ಗಾಂಧಿನ ಆವತ್ತು ಸೇರಿಸಿದ್ದು. ಯಾಕೆ ಗಾಂಧಿ ಆವತ್ತು ಅದು ಹಿಂದೆ ಇರ್ಲಿಲ್ವಾ ಗಾಂಧಿ? ಯಾಕಿರ್ಲಿಲ್ಲ?
ಹ್ಮ್
ನೆಹರು ನೆಹರು ಹೆಸರಿನಲ್ಲಿ ಮಾಡಿದ್ದು ಅದನ್ನ ಅವರು. ಆಮೇಲೆ ಗಾಂಧಿ ಹೆಸರನ್ನ ಬದಲಾವಣೆ. ಇವಾಗ ಏನಾಗಬೇಕಾಗಿತ್ತು? ಈಗ ಕಾಲಕ್ರಮೇಣ ನಾವು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ, ಇವರು ನಮ್ಮ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ ಆರು ಸಾವಿರ ರೂಪಾಯಿ ಮೋದಿಜಿಯವರು ಅನೌನ್ಸ್ ಮಾಡಿದ್ರು. ನಾವು ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರ ಕೊಡ್ತೀವಿ ಅಂತ ಮಾಡಿದ್ರು. ಈಗಲೂ ನಾಲ್ಕು ಆರು ಸಾವಿರ ನಡೀತಾನೆ ಇದೆ. ನಾಲ್ಕು ಸಾವಿರ ನಾವು ಕೊಡ್ತಿದ್ವಲ್ಲ, ಯಾಕೆ ಅದನ್ನು ತೆಗೆದ್ರಿ? ನೀವು ಸ್ಕೀಮೇ ತೆಗೆದ್ಬಿಟ್ರಿ. ಸೈಕಲ್, ಹೆಣ್ಣು ಮಕ್ಕಳಿಗೆ ಸೈಕಲ್ ಕೊಡೋದಿತ್ತು, ಸ್ಕೀಮ್ನೇ ತೆಗೆದ್ಬಿಟ್ರಿ. ಹುಟ್ಟಿದ ಮಗುಗೆ ಹತ್ತು ಸಾವಿರ ರೂಪಾಯಿ ಇದಕ್ಕೆ ಹಾಕೋದಿತ್ತು, ಸ್ಕೀಮ್ನೇ ತೆಗೆದ್ಬಿಟ್ರಿ. ನಾವ್ ಯಾವತ್ತಾದ್ರೂ ನಿಮ್ಮ ವಿರುದ್ಧ ಮಾಡಿದೀವಾ? ನಾವು ಮಾಡಿಲ್ಲ. ಅದರಲ್ಲಿ ಯಾರು ಕಾರ್ಡ್ ಹೋಲ್ಡರ್ ಇದ್ದಾರೋ, ಕೂಲಿ ಕೆಲಸ ಮಾಡೋರು, ಜಾಬ್ ಕಾರ್ಡ್ ಇರೋನ್ಗೆ ಕೆಲಸ ಮಾಡಕ್ ಕೊಡಬೇಕು.
ಹೌದು.
ನೀವು ಎಂಬತ್ತು ವರ್ಷದೊಂದು ಹೆಸರಿದೆ, ಹದಿನೈದು ಹದಿನಾರು ವರ್ಷದವ್ರದ್ದು ಹೆಸರಿದೆ, ಎಲ್ಲ ಹಾಕೊಂಡ್ರಿ, ಜಾಬ್ ಕಾರ್ಡ್ ಮಾಡಿದ್ರಿ. ಮಾಡ್ಬಿಟ್ಟು ಜೆ ಸಿ ಬಿ ಕಳಿಸಿ ಕೆಲಸ ಮಾಡಿಸೋದು, ಅವ್ರಿಗೆ ಕೆಲಸನೇ ಕೊಡಲ್ಲ. ಜೆ ಸಿ ಬಿಯಲ್ಲಿ ಕೆಲಸ ಮಾಡ್ಬಿಟ್ಟು ಕಾಂಟ್ರಾಕ್ಟರ್ ಕೊಟ್ಟು ಈ ಜಾಬ್ ಕಾರ್ಡ್ಗಳೆಲ್ಲ ನೀವೇ ಅಕೌಂಟ್ ಮಾಡಿ, ಆಗ ಅದನ್ನೆಲ್ಲನೂ ಅದಕ್ಕೆ ಡೆಬಿಟ್ ಕಾರ್ಡ್ ಇವ್ರ ಹತ್ರ ಇಟ್ಕೊಳ್ಳೋದು, ಹಾಕೋದು ದುಡ್ಡು ಇವರೇ ಹೊಡೆದ್ಬಿಡೋದು, ಅಥವಾ ಕೆಲಸನೇ ಮಾಡ್ದಿರಾನೆ ಅವ್ರ ಹೆಸರುಗಳು ಹೇಳಿ ಹೇಳೋದು ಕೊಟ್ಬಿಡು. ಅವ್ರಿಗೇನೋ ಒಂದು ಒಂದು ತಿಂಗಳಿಗೆ ಒಂದು ಐನೂರು ರೂಪಾಯಿ ಕೊಟ್ಬಿಡೋದು. ಅದು ನೀವು ಮಾಡ್ತಾ ಇದ್ದಿದ್ದು ಮೋಸ. ಎರಡನೇದು, ನಿಮಗೆ ಜವಾಬ್ದಾರಿನೇ ಇರಲಿಲ್ಲ. ಯಾಕೆಂದ್ರೆ ಪೂರ್ತಿ ಕೇಂದ್ರದ ಹಣ ಬರೋದು, ನಿಮ್ಗೆ ಅದರಲ್ಲಿ ಬೇರೆ ಏನು ನಮ್ ನಾವೇನು ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನೀವು ಲಂಚ ಪಡ್ಕೊಳ್ತಿದ್ರಿ. ಬಟ್ ಅದರ ಜವಾಬ್ದಾರಿನ ನೀವೇನು ಮಾಡ್ತಿರ್ಲಿಲ್ಲ. ಯಾರೋ ಅಧಿಕಾರಿ ಮಾಡ್ಕೊಂಡು ಹೋಗ್ತಾನೆ ಬಿಡೋದು, ರೆಸ್ಪಾನ್ಸಿಬಿಲಿಟಿನ ನೀವು ಹೊತ್ಕೊಂಡಿರ್ಲಿಲ್ಲ. ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕಾಗಿತ್ತು. ಅದಕ್ಕೆ ಫಾರ್ಟಿ ಸಿಕ್ಸ್ಟಿ ಮಾಡಿದ್ದಾರೆ. ನೀವು ಕೊಡ್ತಿದ್ದದ್ದು ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ ನಾವೇ ಮಾಡಿರೋದು ಈಗ. ಅಂದ್ರೆ ಈ ಸ್ಕೀಮ್ನ ಸ್ವರೂಪವೇ ಬದಲಾಗಿದೆ. ಬದಲಾಗಿರೋದ್ರಿಂದ ಸ್ಕೀಮ್ಗಳು ಚೇಂಜ್ ಆಗ್ತಿರ್ತವೆ, ನಿಯಮಗಳು ಬದಲಾಗ್ತಿರ್ತದೆ. ಅಲ್ಲೇನಿರೋದು, ಮಹಾತ್ಮ ಗಾಂಧಿ ಅನ್ನೋದು ತೆಗೆದಿದ್ದಕ್ಕೆ ನಿಮಗೆ ಆಕ್ಷೇಪಣೆ ಇದೆ, ಇನ್ಯಾವುದಕ್ಕೆ ಆಕ್ಷೇಪಣೆ ಇದೆ? ಇನ್ನೆಲ್ಲ ರೀತಿಯಲ್ಲೂ ಜನರಿಗೆ ಒಳ್ಳೇದಾಗುವಂಥದ್ದು. ನೂರು ದಿನ ಇದ್ದಿದ್ದನ್ನ ನೂರ ಇಪ್ಪತ್ತೈದು ದಿನಕ್ಕೆ ಕೊಟ್ಟಿದೆ.
ಅನುಕೂಲಗಳನ್ನೇ ಹೆಚ್ಚು ಮಾಡಿದ್ದಾರೆ. ಆದ್ರೆ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರ ಇಲ್ಲ ಅಂತೀರಿ. ಆದ್ರೆ ಇನ್ನು ಮುಂದೆ ಮಾಡೋದೆಲ್ಲ ಗ್ರಾಮ ಪಂಚಾಯಿತಿಗಳೇ, ಸರ್ಕಾರ ಮಾಡಂಗಿಲ್ಲ, ಕೇಂದ್ರ ಮಾಡಂಗಿಲ್ಲ. ಐದು ಮೂರ್ ತಿಂಗಳು ನಾಲ್ಕು ತಿಂಗಳಾದ್ರೆ ದುಡ್ಡು ಬರ್ತಿರ್ಲಿಲ್ಲ, ಈಗ ಒಂದು ವಾರಕ್ಕೆ ಕೊಡ್ಲೇಬೇಕು. ಈ ಕಡ್ಡಾಯ ಇದೆ. ಇದು ಎಲ್ಲವೂ ಒಳ್ಳೇದಾದಾಗ ನಿಮ್ಮದು ಪ್ರಾಬ್ಲಮ್ ಏನು?
ಗೊತ್ತಾಯ್ತು.
ಆಮೇಲೆ ಜನರಿಗೆ ಒಳ್ಳೇದಾಗ್ತಾ ಇದೆ, ಜನರು ಅದನ್ನು ಒಪ್ಕೊಳ್ತಾರೆ, ಜನರಿಗೆ ಅನುಕೂಲ ಆದ್ರೆ ನಿಮಗ್ ಪ್ರಾಬ್ಲಮ್ ಏನು ಅಂತ ನಾನು ಕೇಳೋದು.